ನಮಸ್ಕಾರ, Karnataka.in ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. RCB ಏನು ಒಂದು S R H ವಿರುದ್ಧ ಮ್ಯಾಚ್ ಗೆಲ್ಲುತ್ತೆ ಅಂತೇಳಿ ಎಲ್ಲ ಹೋಪ್ ಇಟ್ಕೊಂಡಿದ್ರು. ಒಂದು ಒಳ್ಳೆ ಅದ್ಭುತ ಸ್ಟಾರ್ಟ್ ಸಿಕ್ಕಿತ್ತು. ಆದರೆ ಎಲ್ಲೋ ಒಂದು ಕಡೆ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟ್ಸ್ಮನ್ಗಳು ಔಟ್ ಆಗಿದ್ದು ಎಲ್ಲೋ ಒಂದು ಕಡೆ RCB ಸೋಲಿಗೆ ಕಾರಣ ಆಯಿತು ಅಂದರೂ ತಪ್ಪಿಲ್ಲ. ಪರವಾಗಿಲ್ಲ, ಪ್ಲೇ ಆಫ್ ಹಂತಕ್ಕೆ ಹೋಗಿದ್ದೀವಿ. ಆದರೆ ಟಾಪ್ ಟೂ ಅಲ್ಲಿ ಇದ್ದಿದ್ರೆ ನಮಗೆಲ್ಲೋ ಒಂದು ಕಡೆ ಅದು ಸಮಾಧಾನ ಇರ್ತಿತ್ತು. ಈ ಮ್ಯಾಚ್ ಗೆದ್ದಿದ್ರೆ ಟಾಪ್ ಟೂ ಕನ್ಫರ್ಮ್ ಆಗ್ತಾ ಇತ್ತೇನೋ, ಹೇಳಕ್ಕೆ ಬರಲ್ಲ. ಇನ್ನೂ ಒಂದು ಮ್ಯಾಚ್ ಇದೆ, ಬೇರೆ ಟೀಮ್ಗಳು ಹೇಗೆ ಆಡ್ತಾವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ R C B top two ಅಲ್ಲಿ ಇರೋದಕ್ಕೆ. ನೋಡೋಣ ಏನಾಗುತ್ತೆ ಏನಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ RCB ಈಗ ಪಾಯಿಂಟ್ ಟೇಬಲ್ನಲ್ಲಿ ಯಥಾ ಪ್ರಕಾರ ಅದೇ ಇದರಲ್ಲಿದೆ. RCB ಸೋಲಿಗೆ ಕಾರಣ ಏನು ಅಂತ ನೋಡ್ತಾ ಹೋದರೆ, ಒಂದು ಕಡೆ ಎಲ್ಲೋ ಬೌಲಿಂಗ್ನಲ್ಲಿ ಎಲ್ಲ ಬೌಲರುಗಳು ಸಹ ಎಲ್ಲೋ ಒಂದು ಕಡೆ ದುಬಾರಿ ಆದರು ಅಂತ ಅನಿಸುತ್ತೆ. ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಅವ್ರನ್ನ ಪವರ್ ಪ್ಲೇನಲ್ಲೇ ತೆಗೆದಿದ್ರೆ ಒಂದು ರೀತಿಯಲ್ಲಿ ಇನ್ನೂ ಕಮ್ಮಿ ಆಗ್ತಿತ್ತೇನೋ. ಟೂ ಹಂಡ್ರೆಡ್ ಪ್ಲಸ್ ರನ್ ಎಲ್ಲ ಒಂದು ಕಡೆ RCBಗೆ ದೊಡ್ಡ ಸ್ಕೋರ್ ಆಯಿತು ಅಂತ ಅನಿಸುತ್ತೆ. ಇನ್ನು ನಮ್ಮ ಬ್ಯಾಟಿಂಗ್ ನೋಡೋದಾದರೆ ಎಲ್ಲ ಕಡೆ ಫಸ್ಟ್ ಏನು ವಿರಾಟ್ ಕೊಹ್ಲಿ ಮತ್ತು ಸಾಲ್ಟ್ ಒಳ್ಳೆ ಅದ್ಭುತ ಓಪನಿಂಗ್ ತಂದುಕೊಟ್ರು. ಎಂಬತ್ತು ರನ್ನಿಗೆ ನೋ ಲಾಸ್ ಇತ್ತು. ಯಾವಾಗ ವಿರಾಟ್ ಕೊಹ್ಲಿ ವಿಕೆಟ್ ಹೋಯ್ತೋ ಸಾಲ್ಟ್ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗೇ ಆಡ್ತಾ ಇದ್ರು. ಮಯಾಂಕ್ ಅಗರ್ವಾಲ್ ಅಬ್ಬರಿಸ್ತಾರೆ ಅಂತೇಳಿ ಇತ್ತು. ಆದರೆ ಮಯಾಂಕ್ ಅಗರ್ವಾಲ್ ಸಿಕ್ಕ ಅವಕಾಶವನ್ನೆಲ್ಲೋ ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿಲ್ವೇನೋ ಅಂತ ಅನ್ನಿಸ್ತು. ಇನ್ನು ನಮ್ಮ ರಜತ್ ಪಾಟಿದಾರ್ ತಮ್ಮ ಈ ಸೀಸನಲ್ಲಿ ಯಾಕೋ ಒಂದು ಸ್ವಲ್ಪ ಲಯ ಕಳ್ಕೊಂಡಿದ್ದಾರೆ. ಈ ಈ ಮ್ಯಾಚಲ್ಲಿ ಎಲ್ಲೋ ಒಂದು ಕಡೆ ಲಯ ಕಂಡ್ಕೊತಾರೆ ಅಂತೇಳಿ ಎಲ್ಲ ಅಂದ್ಕೊಂಡಿದ್ರು, ಆದರೆ ಅದು ಸಾಧ್ಯ ಆಗಲಿಲ್ಲ. ಇನ್ನು ನಮ್ಮ ಜಿತೇಶ್ ಶರ್ಮಾ ಅವರು ಮ್ಯಾಜಿಕ್ ಮಾಡ್ತಾರೆ ಅಂತೇಳಿ ಎಲ್ಲರೂ ಕಾಯ್ತಾ ಇದ್ರು. ಆದರೆ ಜಿತೇಶ್ ಶರ್ಮಾ ಅವರು ಮ್ಯಾಜಿಕ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ರೊಮೇರಿಯೋ ಶಫರ್ಡ್ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರನ್ನ ಪ್ರಮೋಟ್ ಮಾಡಲಾಗಿತ್ತು. ಎಲ್ಲ ಒಂದು ಕಡೆ ರನ್ನು ಹೊಡಿತಾರೆ, ಇನ್ನೇನು ಹದಿನೆಂಟು ಬಾಲಿಗೆ ಐವತ್ನಾಲ್ಕು ರನ್ ಬೇಕಿತ್ತು, ಹೊಡಿತಾರೆ ಅಂತೇಳಿ ಎಲ್ಲ ಅಂದ್ಕೊಂಡಿದ್ರು. ಆದರೆ ಏನು ಮಾಡ್ತೀರಾ, ಸೊನ್ನೆಗೆ ಔಟ್ ಆದರು. ಇನ್ನು ನಮ್ಮ ಟಿಮ್ ಡೇವಿಡ್ ನಮಗೆ ಆ್ಯಕ್ಚುಲಿ ಮೇಯ್ನು ಈ ಮ್ಯಾಚ್ ಸೋಲೋದಕ್ಕೆ ಕಾರಣ ಟಿಮ್ ಡೇವಿಡ್ ಅವರೆಲ್ಲೋ ಇಂಜುರಿ ಆಗಿದ್ದು ಅಂತ ಹೇಳ್ಬೋದು. ಎಸ್, ಫೀಲ್ಡಿಂಗ್ ಮಾಡೋ ಟೈಮಲ್ಲೆಲ್ಲ ಒಂದು ಕಡೆ ಟಿಮ್ ಡೇವಿಡ್ ಅವರು ಇಂಜುರಿ ಆಗಿದ್ದು RCBಗೆ ಒಂದು ರೀತಿಯಲ್ಲಿ ಇದು ಹೊಡೆತವಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಟಿಮ್ ಡೇವಿಡ್ ಬ್ಯಾಟಿಂಗ್ನಲ್ಲಿ ಅಬ್ಬರ್ಸೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಕಾಲೇನಾದ್ರು ಚೆನ್ನಾಗಿದ್ದಿದ್ರೆ ಖಂಡಿತವಾಗ್ಲೂ ಟಿಮ್ ಡೇವಿಡ್ ಅವರು ಈ ಮ್ಯಾಚನ್ನ ಗೆಲ್ಸ್ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇರ್ತಿರ್ಲಿಲ್ಲ, ಆಪತ್ ಬಾಂಧವರು ಆಗ್ತಿದ್ರು. ಅದು ಸಹ ಆಗಲಿಲ್ಲ. ಎಲ್ಲೋ ಒಂದು ಕಡೆ ಏನು ಓಪನರ್ಸ್ಗಳು ಬಿಟ್ಟರೆ ಬೇರೆ ಯಾರೂ ಸಹ RCB ಬ್ಯಾಟಿಂಗ್ನಲ್ಲಿ ಅಬ್ಬರಿಸದೆ ಇದ್ದಿದ್ದು ಎಲ್ಲೋ ಒಂದು ಕಡೆ RCB ಸೋಲಿಗೆ ಪ್ರಮುಖ ಕಾರಣ ಅಂದರೂ ತಪ್ಪಿಲ್ಲ. ಇನ್ನು ಬೌಲಿಂಗ್ನಲ್ಲೂ ಸಹ ಎಡವಿದ್ದು, ಹೇಜಲ್ವುಡ್ ಅನುಪಸ್ಥಿತಿ ತುಂಬಾನೇ ಕಾಡ್ತು ಅಂತಲೇ ಹೇಳ್ಬೋದು. ಲುಂಗಿ ಎಂಗಿಡಿಯವರು ದುಬಾರಿ ಆದರು, ನಾಲ್ಕು ಓವರಿಗೆ ಐವತ್ತೊಂದು ರನ್ನು. ಈ ಕಡೆ ಭುವನೇಶ್ವರ್ ಕುಮಾರ್ ಕೂಡ ದುಬಾರಿ ಆದರು. ಸುಯೇಶ್ ಶರ್ಮಾ ಕೂಡ ದುಬಾರಿ ಆದರು. ಎಲ್ಲ ಒಂದು ಕಡೆ ಬೌಲಿಂಗ್ ಎಡವಟ್ಟು, ಈ ಕಡೆ ಬ್ಯಾಟಿಂಗ್ನಲ್ಲಿ ಏನು ಓಪನರ್ ಬಿಟ್ಟರೆ ಏನು ನೆಕ್ಸ್ಟ್ ಬಂದಂತಹ ಬ್ಯಾಟ್ಸ್ಮನ್ಗಳು ಅಬ್ಬರಿಸ್ತಾ ಇದ್ದಿದ್ದು. ಜಿತೇಶ್ ಶರ್ಮಾ ಅವರು ಒಂದು ಜಿತೇಶ್ ಶರ್ಮಾ ಮತ್ತು ಪಟಿದಾರ್ ಅವರ ಒಂದು ಪಾರ್ಟ್ನರ್ಶಿಪ್ ಎಲ್ಲೋ ಒಂದು ಕಡೆ ಇದ್ರೂ ಸಹ ಚೆನ್ನಾಗಾಯಿತು ಅಂದ್ರೂ ಸಹ ಅದು ಒಂದು ರೀತಿಯಲ್ಲಿ ಬಿಗ್ ಸ್ಕೋರ್ ಆಗಿ ಕನ್ವರ್ಟ್ ಆಗಲಿಲ್ಲ. ಬಾಲ್ ಟು ಬಾಲ್ ರನ್ ಆಡಿದ್ರು ಅವರು ಸಹ. ಅದು ಎಲ್ಲೋ ಒಂದು ಕಡೆ RCB ಗೆ ಹೊಡೆತ ಬಿತ್ತು ಅಂದರೂ ತಪ್ಪಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಲೀಗ್ ಮ್ಯಾಚಲ್ಲಿ ಇನ್ನೂ ಒಂದು ಮ್ಯಾಚ್ ಇದೆ ಎಲ್ ಎಸ್ ಜಿ ವಿರುದ್ಧ. ಎಲ್ ಎಸ್ ಜಿ ವಿರುದ್ಧ ಇರೋ ಮ್ಯಾಚನ್ನು ಆಡಿ ಗೆದ್ದು ಪಾಯಿಂಟ್ ಟೇಬಲ್ನೆಲ್ಲ ನಂಬರ್ ಟೂ ಅಲ್ಲಿ ಬಂದು ಕೂತ್ಕೋತಾರ, ಇಲ್ಲ ತ್ರೀ ಫೋರಲ್ಲಿದ್ದು ಕ್ವಾಲಿಫೈಯರು ಎಲಿಮಿನೇಟರ್ ಮ್ಯಾಚ್ಗಳನ್ನ ಆಡಿಕೊಂಡು ಏನಾರು ಬರ್ತಾರ ನೋಡೋಣ. ಸದ್ಯಕ್ಕೆ ಒಂದು ಮ್ಯಾಚು ಸೋತಿದ್ದಾರೆ, ಇನ್ನೊಂದು ಮ್ಯಾಚ್ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಇವತ್ತಿನ ಸೋಲಿನಲ್ಲಿ ಪ್ರಮುಖ ಕಾರಣಕರ್ತರು ಯಾರು, ಬ್ಯಾಟಿಂಗಾ ಅಥವಾ ಬೌಲಿಂಗಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.